ಊಟ ಆಯ್ತಾ ಎಲ್ರದು?
ಹಲೋ ನಮಸ್ಕಾರ ಎಲ್ರಿಗೂ.
ಇವಾಗ ಟೈಮ್ ಎಷ್ಟು?
ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ಎಕ್ಸಸೈಸಿಂದ ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಭಾನುವಾರ, ಅಂದರೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಎಕ್ಸಸೈಸ್ ಮಾಡಿ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ಸೊ ಇವತ್ತೇನೇನೆಲ್ಲ ಮಾಡಿದೆ ಅದನ್ನೆಲ್ಲ ವೀಡಿಯೋನಲ್ಲಿ ತೋರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನನ್ನ ವರ್ಕೌಟಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. ಸೊ ವರ್ಕೌಟ್ ಎಲ್ಲನೂ ತೋರಿಸಿ ಯಾವ್ದ್ಯಾವ್ದು ಮಾಡ್ತೀರಾ ನೀವು ಅಂತ ಎಲ್ಲ ಕೇಳ್ತಾ ಇರ್ತೀರಾ. ಸೊ ಕೆಲವೊಂದನ್ನು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಮೋಟಿವೇಶನ್ ಕೂಡ ಆಗ್ತಾಯಿದ್ದೀರಾ, ನಾವು ಕೂಡ ಎಕ್ಸಸೈಸ್ ಮಾಡಬೇಕು ಅಂತ. ಸೊ ನನ್ನನ್ನು ನೋಡಿ ಸುಮಾರು ಜನ ಮೋಟಿವೇಟ್ ಆಗಿದ್ದೀರಾ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಸೊ ಇದನ್ನೆಲ್ಲ ಮಾಡ್ತಾ ಇರೋದು ನಾನು ನನ್ನ ಲೆಗ್ಸ್ ಮತ್ತು ಥೈಡ್ ಎಕ್ಸಸೈಸ್ಗಳನ್ನ ಮಾಡ್ಕೋತಾ ಇದ್ದೀನಿ. ಎಲ್ಲ ಓವರಾಲ್ ಬಾಡಿ ಎಕ್ಸಸೈಸ್ ಎಲ್ಲನೂ ಕೂಡ ಮಾಡ್ತೀನಿ. ಸೊ ನೀವು ಕೇಳ್ತಾ ಇದ್ದೀರಾ ಎಲ್ಲ ಎಕ್ಸಸೈಸ್ಗಳನ್ನು ಡೀಟೇಲಾಗಿ ತೋರಿಸಿ, ಆಮೇಲೆ ನಮಗೂ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಖಂಡಿತ ಮುಂದಿನ ಬ್ಲಾಗ್ಗಳಲ್ಲಿ ನಾನು ಎಕ್ಸಸೈಸ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಇದರಲ್ಲೂ ಕೆಲವೊಂದು ಎಕ್ಸಸೈಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಏನು ಅಂದರೆ, ಎಕ್ಸಸೈಸ್ ಮಾಡಬೇಕಾದ್ರೆ ನಾವು ಮ್ಯೂಸಿಕ್ನ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ ಎಕ್ಸಸೈಸ್ ಮಾಡೋದಕ್ಕೆ. ಇಲ್ಲಾಂದರೆ ಒಂಥರ ನಮಗೆ ಸ್ಟ್ರೈನ್ ಆಗ್ತಾ ಇರೋದು, ಸುಸ್ತಾಗ್ತಾ ಇರೋದು ಎಲ್ಲನೂ ಗೊತ್ತಾಗ್ತಾ ಇರುತ್ತೆ. ಮೊದಲನೇ ಬಾರಿಗೆ ಸ್ಟಾರ್ಟ್ ಮಾಡೋರು ನಾನು ಹೇಳ್ತೀನಿ, ಕಡಿಮೆ ಒಂದು ಕೌಂಟಿಂದ ಸ್ಟಾರ್ಟ್ ಮಾಡಿ. ಒಂದೇ ದಿವಸ ಅಷ್ಟಿಷ್ಟೊಂದೆಲ್ಲ ಮಾಡಿ ಸುಸ್ತು ಮಾಡಿ ಜ್ವರ ಬರ್ಸ್ಕೊಳ್ಳೋಕ್ಕಿಂತ ಕಮ್ಮಿಯಿಂದ ಸ್ಟಾರ್ಟ್ ಮಾಡಿ. ನಮ್ಮ ಬಾಡಿ ಕಮ್ಮಿಯಿಂದ ಸ್ಟಾರ್ಟ್ ಮಾಡಿದಾಗ ಯಾವಾಗ ನಿಮಗೆ ಬಾಡಿ ಫ್ಲೆಕ್ಸಿಬಲ್ ಅನಿಸುತ್ತೋ ಆವಾಗ ನೀವು ಎಲ್ಲ ವರ್ಕೌಟ್ಗಳನ್ನ ಮಾಡ್ಬೋದು.
ಈಗ ಇವತ್ತು ಚಿಕನ್ ಸಾರು ಮುದ್ದೆ ರೆಡಿ ಮಾಡ್ತಾ ಇದ್ದೀನಿ ನೋಡಿ.
ಸೊ ಎಲ್ದಿ ಫುಡ್ಗಳನ್ನ ತಿಂದ್ಕೊಂಡು ಮಾಡಬೇಕಾಗುತ್ತೆ.
ಕಬಾಬ್ಗೆ ಚಿಕನ್ ಹಚ್ಚಿಟ್ಟಿದ್ದೀವಿ, ಮಧ್ಯಾಹ್ನ ಮಾಡೋಕ್ಕೆ ಪಾತ್ರೆ.
ಇವತ್ತು ಸ್ನೇಹಿತರೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಿದೆ. ಇನ್ನೇನು ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ ಅಲ್ವಾ, ಅದಕ್ಕೆ ಅಂತ ಅಲ್ಲ, ವರ್ಷಕ್ಕೆ ಒಂದು ಮೂರು ಬಾರಿ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಮೆಹಂದಿ ಕೂಡ ಅಪ್ಲೈ ಮಾಡ್ಕೊಬೇಕು, ಸ್ವಲ್ಪ ಗ್ರೇ ಹೇರ್ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಅಂತ.
ಇವಾಗ ಅಡುಗೆ ಪ್ರಿಪೇರ್ ಆಗ್ತಿದೆ. ಇವತ್ತೇನು ಅಂತ ಎಕ್ಸಸೈಸ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅದಕ್ಕೋಸ್ಕರ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮೆಹಂದಿ ಹಚ್ಕೋತಾ ಇದ್ದೀನಿ. ತುಂಬ ದಿವಸ ಆಯಿತು ಮೆಹಂದಿ ಹಚ್ಚಿ, ರಾತ್ರಿಯೇ ಕಲಸಿ ಇಟ್ಟಿದ್ದೆ. ಸೊ ನಾನೇನು ಹ್ಯಾಂಡ್ ಗ್ಲೌಸ್ನ ಯೂಸ್ ಮಾಡ್ತಿಲ್ಲ, ಹಾಗೆ ಹಚ್ಕೋತಾ ಇದ್ದೀನಿ. ಒಂದು ಕಡೆ ಅಡುಗೆ ರೆಡಿ ಆಗ್ತಾ ಇದೆ. ಒಂದೇ ಸಲ ಅಡುಗೆ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ ಇವತ್ತು, ಯಾಕೆಂದರೆ ಸ್ವಲ್ಪ ಕಿಚನ್ನು ಡೀಪ್ ಕ್ಲೀನ್ ಮಾಡೋದಿದೆ. ಎಲ್ಲ ಸ್ವಲ್ಪ ಜಿಡ್ ಜಿಡ್ಡಾಗಿದೆ, ಅದಕ್ಕೋಸ್ಕರ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅಡುಗೆ ರೆಡಿ ಮಾಡಿ ಆಮೇಲೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಸ್ವಲ್ಪ ಸಂಡೇ ಸ್ವಲ್ಪ ಲೇಟೇ ಆಗುತ್ತೆ ಕೆಲಸ ಅಂತಲೇ ಹೇಳ್ಬೋದು.
ಈ ಥರ ಒಂದು ಕಡೆ ಮುದ್ದೆ ಕೂಡ ಇಟ್ಟಿದ್ದೀನಿ. ಚಿಕನ್ ಸಾರು, ರಾಗಿ ಮುದ್ದೆ ಇವತ್ತು. ಸಾಂಬಾರು ಘಮ್ ಅಂತ ಇದೆ. ಇವತ್ತು ಬೆಳಗ್ಗೆನೇ ರಾಗಿ ಮುದ್ದೆ ತಿಂದ್ಬಿಡೋಣ, ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದಕ್ಕೆ ಎನರ್ಜಿ ಇರುತ್ತೆ ಅಂತ ರಾಗಿ ಮುದ್ದೆ. ಈ ಮೆಹಂದಿ ಬಂದು ನಾನು ಐರನ್ ಒಂದು ಕಡಾದಲ್ಲಿ ಮಾಡ್ಕೋತೀನಿ, ಅಂದರೆ ರೆಡಿ ಮಾಡಿಡ್ತೀನಿ. ಯಾಕೆ ಅಂತಂದರೆ ಕೂದಲು ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಇದು ಹೇಗೆ ಮಾಡೋದು ಅಂತ ಹಿಂದಿನ ವೀಡಿಯೋಗಳಲ್ಲಿ ಆಲ್ರೆಡಿ ತಿಳ್ ತಿಳಿಸಿದ್ದೀನಿ. ಇನ್ನೊಮ್ಮೆ ಬೇಕಾದರೆ ತೋರಿಸ್ಬೇಕು ಅಂತಂದರೆ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಪ್ರಿಪೇರ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ.
ಮೆಹಂದಿನ ಅಪ್ಲೈ ಮಾಡ್ಕೊಂಡು ಆದಮೇಲೆ ಮತ್ತು ಇವಾಗ ಅದು ಇದೆಲ್ಲ ಡ್ರೈ ಆಗೋ ಅಷ್ಟರಲ್ಲಿ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇವತ್ತು ಒಂದು ಪುಟ್ಟ ಬ್ಲಾಗ್ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟು ನನ್ನ ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗಿತ್ತು, ಅದರ ಬ್ಲಾಗ್ ಕೂಡ ನೆಕ್ಸ್ಟು ನಾನು ಶೇರ್ ಮಾಡ್ತೀನಿ. ಸೊ ಹೊರಗಡೆ ದೇವಸ್ಥಾನ ಅದು ಇದು ಹೋಗ್ತಾ ಇರೋದ್ರಿಂದ ನಾನು ವೀಡಿಯೋಗಳನ್ನ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಅಡುಗೆ ಪೋರ್ಷನ್, ಅಡುಗೆ ಮಾಡುವಂಥ ಪೋರ್ಷನ್ ಏನಿದೆ ಅಲ್ಲಿ ಸಿಕ್ಕಾಪಟ್ಟೆ ಜಿಡ್ಡಿ ಜಿಡ್ಡಿ ಆಗಿತ್ತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೇನು ಅಂದರೆ ಯಾರೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಪೋರ್ಟ್ ಇಲ್ಲ. ಸೊ ನಾನೆಲ್ಲಾದರೂ ಒಂದು ಟ್ರೈಪ್ಯಾಡ್ಗೆ ಹಾಕಿ ಅಲ್ಲಿ ನಾನು ವೀಡಿಯೋ ಮಾಡ್ಕೋಬೇಕಾಗತ್ತೆ. ಹೇಗೆ ಬರುತ್ತೋ ಹಾಗೆ ವೀಡಿಯೋ ಮಾಡ್ಕೋತೀನಿ. ಸೊ ಯಾರ್ದು ಸಪೋರ್ಟ್ ಇಲ್ಲ ಅಂತ ಅಂದರೆ ಯೂಟ್ಯೂಬ್ಗೆ ವೀಡಿಯೋ ಮಾಡೋದು ತುಂಬಾ ಕಷ್ಟ. ಯಾರಾದರೂ ಹೆಲ್ಪ್ಗಿದ್ರೆ ವೀಡಿಯೋಸ್ಗಳು ಚೆನ್ನಾಗಿ ಬರುತ್ತೆ, ಇಲ್ಲ ನಾವು ನಾವೇ ಮಾಡ್ಕೋತಾ ಇರ್ತೀವಿ ಅಂದರೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ ಎಷ್ಟು ಜಿಡ್ಡಾಗಿತ್ತು ಅಂತಂದರೆ. ಅದರಲ್ಲೂ ಈ ಪೋರ್ಷನ್ ಏನಿದೆ ಇದು ತುಂಬಾ ಜಿಡಿ ಜಿಡ್ಡಿ ಆಗಿಬಿಟ್ಟಿತ್ತು. ಈ ಚಿಮ್ನಿ ಹತ್ರ ಮತ್ತು ಮೇಲ್ಗಡೆ ಇರೋ ಪೋರ್ಷನ್ನು, ಬಾಕ್ಸ್ಗಳೆಲ್ಲ ಇದನ್ನೆಲ್ಲ ಎಷ್ಟು ಮಾಡಿಸ್ಕೋತೀವೋ ಅಷ್ಟೇ ನೀಟಾಗಿ ಇಟ್ಕೋಬೇಕು. ಸೊ ಯಾರೋ ಬಂದು ಕ್ಲೀನ್ ಮಾಡಿಕೊಡ್ತಾರೆ, ಕೆಲಸದವ್ರು ಬರ್ತಾರೆ ಅಂತ ಕಾಯ್ಕೊಂಡು ಕೂರೋಕ್ಕಾಗಲ್ಲ. ಸೊ ನಮ್ಮನೆಯಲ್ಲಿ ಕೆಲಸದವ್ರು ಇಲ್ವೂ ಇಲ್ಲ, ನಾನು ಎಲ್ಲನೂ ನಾನೇ ಮಾಡ್ಕೊಳ್ಳೋದು. ಸೊ ಎಲ್ಲನೂ ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ತೀನಿ ಅಂತ ಮುಂದೆ ಹೇಳ್ತೀನಿ ನಿಮಗೆ. ನಾನಂತೂ ಒಂದು ಸೆಕೆಂಡು ಕೂರೋದಿಲ್ಲ ಮನೇಲಂತೂ, ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಎಕ್ಸಸೈಸ್ ಕೂಡ ನಾನು ಟೈಮಿಂಗ್ಸ್ನ ಮಾಡ್ಕೊಂಡಿದ್ದೀನಿ, ಎಷ್ಟಾಗುತ್ತೆ ಅಷ್ಟು. ಇದನ್ನೆಲ್ಲ ನನಗೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನ್ನ ಹೇರ್ ಪ್ಯಾಕ್ ಅಂದರೆ ಹೆನ್ನ ಮೆಹಂದಿ ಅಪ್ಲೈ ಮಾಡಿದ್ದೀನಿ, ಅದು ಕೂಡ ಡ್ರೈ ಆಯಿತು. ಇವತ್ತು ಹೇಳಿದ್ನೆಲ್ಲ ಒಂದೇ ಸಲ ಸಾಂಬಾರು ಮಾಡಿದ್ದೀನಿ, ಚಿಕನ್ ಸಾಂಬಾರು ಮತ್ತು ಮುದ್ದೆ. ಒಂದೇ ಸಲ ಅಡುಗೆ ಮಾಡಿಬಿಟ್ರೆ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮತ್ತೆ ಅಡುಗೆ ಮಾಡಬೇಕು, ಅದಕ್ಕೆ ರಿಸ್ಕ್ ಆಗುತ್ತೆ ತಿಂಡಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಒಂಥರ ಸಮಾಧಾನ ಇರುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಇದೆಲ್ಲ ನನಗೆ ಗಲೀಜಾಗಿದ್ದರೆ ನೋಡೋಕ್ಕಾಗಲ್ಲ. ಸೊ ಪ್ರತಿನಿತ್ಯ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಆದರೂ ಕೂಡ ಇದು ಡೀಪ್ ಕ್ಲೀನ್ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ರೋಹಿತ್ಗೆ ಸ್ವಲ್ಪ ಎಕ್ಸಾಮ್ ಇದೆ, ಓದ್ಕೊಳ್ಳೋದಿದೆ, ಅವನೇನು ಹೆಲ್ಪ್ ಮಾಡಲಿಲ್ಲ, ಊಟ ಮಾಡಿಬಿಟ್ಟು ಹೋದ. ಸುಜಿತ್ ಎಲ್ಲೋ ಆಟ ಆಡ್ಕೊತಿದ್ದಾನೆ, ಸ್ವಲ್ಪ ತೀಟೆ ಮಾಡೋದು, ಆಟ ಆಡ್ಕೊಳ್ಳೋದು ಇದೆಲ್ಲ ಮಾಡ್ತಿದ್ದಾನೆ.
ಫೈನಲಾಗಿ ಬೇಗನೆ ಮುಗಿಸ್ದೆ ಅಂತಲೇ ಹೇಳ್ಬೋದು ಇವತ್ತಿನ ಒಂದು ಕೆಲಸನ, ಅಂದರೆ ಕ್ಲೀನಿಂಗ್ ಕೆಲಸನ. ಒಂದೊಂದೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿನಿತ್ಯ ಒಂದೊಂದು ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ ನಾನು.
ಟೈಮ್ ಬಂದು ಹತ್ತತ್ರ ನಾಲ್ಕು ಗಂಟೆ ಆಗ್ತಿದೆ ನೋಡಿ. ಬೆಳಗ್ಗೆ ಹೇರ್ ಕಲರ್ ಮಾಡಿದ್ದೆ. ಸೊ ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ ನೋಡಿ ಕಲರ್. ಸೊ ಒಂದೊಂದು ವೈಟ್ ಹೇರ್ಸು ಗ್ರೇ ಹೇರ್ಸ್ ಆಗಿತ್ತು ಅಂತ ಕಲರ್ ಮಾಡಿದೆ. ಸೊ ಕಲರ್ ಚೆನ್ನಾಗಿ ಬಂದಿದೆ. ಪರ್ಟಿಕ್ಯುಲರಾಗಿ ಇಂಥದನ್ನೇ ಹಾಕ್ತೀನಿ ಅಂತ ಏನಿಲ್ಲ. ಅಂದರೆ ಅಂದರೆ ಹೆನ್ನಾಗೆ ಹೆನ್ನ ಜೊತೆ ಒಂದು ಸಲ ದಾಸವಾಳದ ಪ ಹೂವು ಇರುತ್ತಲ್ಲ ಅದ್ರ ಪೌಡ್ರ್, ಅಂದರೆ ಹಿಬಿಸ್ಕಸ್ ಪೌಡರು, ಅದೆಲ್ಲ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ಬಿಟ್ಟರೆ ಆಮ್ಲ ಪೌಡರು, ಜೊತೆಗೆ ಸ್ವಲ್ಪ ಮೆಂತ್ಯನ ಈ ಟೀ ಪುಡಿ ಜೊತೆಗೆ ಸ್ವಲ್ಪ ಒಂದು ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತ್ಯನ ಕುದಿಯೋಕ್ಕೆ ಹಾಕಿ ಟೀ ಪೌಡರ್ನ ಡಿಕಾಕ್ಷನ್ ಮಾಡ್ಕೋತೀನಿ. ಅದನ್ನು ಅದ್ರ ಜೊತೆಗೆ ರೋಸ್ಮೆರಿ ಲೀವ್ಸ್ ಬರುತ್ತಲ್ಲ, ಅದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ ಆನ್ಲೈನಲ್ಲಿ. ಅದನ್ನು ಹಾಕಿ ಕುದಿಯೋಕ್ಕೆ ಹಾಕಿ ಆ ನೀರಲ್ಲಿ ಮೆಹಂದಿನ ಕಲಸಿ ಮೊಸರು ಹಾಕಿ ಕಲಸಿ ಪ್ರಿಪೇರ್ ಮಾಡ್ಕೊಂಡಿರೋದು. ಸೊ ಇದ್ರದ್ದೇನಾದರೂ ನೀವು ವೀಡಿಯೋಸ್ ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ. ಒಂದೊಂದು ಸಲ ಒಂದೊಂದು ಥರ ಪ್ರಿಪೇರ್ ಮಾಡ್ಕೋತೀನಿ. ಕಲರ್ ತುಂಬ ಚೆನ್ನಾಗಿ ಬಂದಿದೆ. ರೋಸ್ಮೆರಿ ಲೀವ್ಸ್ನ ಬಳಸೋದ್ರಿಂದ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಹೇಳಬೇಕು ಅಂದರೆ ಮೊದಲಕ್ಕಿಂತ ಹೇರು ಸ್ವಲ್ಪ ಸ್ಟ್ರೆಂತ್ ಆಗಿದೆ, ಆಮೇಲೆ ದಪ್ಪ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ಹೇರ್ ಕಟ್ ಯಾಕೆ ಜಾಸ್ತಿ ಮಾಡಿಸಲ್ಲ ಅಂತಂದರೆ, ನಮ್ಮ ಮನೆಯಲ್ಲಿ ಹೇರ್ ಕಟ್ ಮಾಡಿದ್ರೆ ಬೈತಾರೆ. ಅಂದರೆ ಸುಮ್ಮನೆ ಸ್ಪ್ಲಿಟ್ ಎಂಡ್ ಇದೆಲ್ಲ ಕಟ್ ಮಾಡಿಸ್ಬೋದು, ಆದರೆ ಲಾಂಗ್ ಹೇರ್ ಇರಬೇಕು ನಮ್ಮ ಮನೆಯವ್ರಿಗೆ, ಇಲ್ಲಾಂದ್ರೆ ಬೈತಾರೆ ಶಾರ್ಟ್ ಮಾಡಿಸಿದ್ರೆ, ಅಥವಾ ತರಾವರಿ ಡಿಸೈನ್ಸ್ ಎಲ್ಲ ಕಟ್ ಮಾಡಿದ್ರೆ ಬೈತಾರೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾದಂಥ ಹೇರ್ ಕಟ್ಟು ಮಾಡಿಸಲ್ಲ, ಸ್ಟ್ರೈ ಲೆವೆಲ್ ಕಟ್ ಅಷ್ಟೇ ಮಾಡಿಸ್ತೀನಿ. ಸೊ ಹೇರ್ ಕಲರ್ ತುಂಬ ಚೆನ್ನಾಗಾಗಿದೆ ನೋಡಿ. ಇವಾಗ ತಲೆ ಸ್ನಾನ ಮಾಡಿದ್ನ ಇವತ್ತು ಅಂದರೆ ನಾನು ಶಾಂಪೂ ಇದು ಏನೂ ಹಾಕೋಂಗಿಲ್ಲ ಎಣ್ಣೆ ಹಾಕಿದಾಗ. ತಲೆಗೆ ಸ್ನಾನ ಮಾಡಿದ ನಂತರ ತಲೆಗೆ ಸ್ನಾನ ಮಾಡಿದ ನಂತರ ಏನು ಮಾಡ್ತೀನಿ ಅಂತಂದರೆ, ಇವತ್ತು ಸಂಜೆ ಆಯಿಲ್ನ ಅಪ್ಲೈ ಮಾಡ್ತೀನಿ. ಕೊಬ್ಬರಿ ಎಣ್ಣೆ ಅಥವಾ ನಾವು ರೆಗ್ಯುಲರಾಗಿ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಲ್ಲ, ಅಪ್ಲೈ ಮಾಡಿ ಇನ್ನು ನಾಳೆ ಅಥವಾ ನಾಡಿದ್ದು ಮತ್ತೆ ತಲೆಗೆ ಸ್ನಾನ ಮಾಡ್ತೀನಿ. ಸೊ ಹೀಗೆ ಮಾಡೋದ್ರಿಂದ, ಆಯಿಲ್ ಅಪ್ಲೈ ಮಾಡೋದ್ರಿಂದ ಹೇರ್ ಕಲರು ಅಂದರೆ ನಾವು ಹಾಕಿರುವಂಥ ಮೆಹೆಂದಿ ಎಣ್ಣೆ ಮೆಹಂದಿ ಏನು ಹಾಕಿದ್ದೀವಿ ಅದು ಕಲರಿಂಗು ಹೋಗೋದಿಲ್ಲ ಬೇಗ ಅಂತ ಹೇಳ್ತಾರೆ. ಸೊ ನನಗೂ ಕೂಡ ಸುಮಾರು ಸಲ ಹೇಳಿದ್ದೀನಿ, ಮುಂಭಾಗದಲ್ಲಿ ಒಂದೊಂದು ಗ್ರೇ ಹೇರ್ ಆಗಿದೆ, ಅಷ್ಟೊಂದಿಲ್ಲ. ಸೊ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ನಾನು ನಾನು ಕೂಡ ಎಣ್ಣೆನ ಮೊದಲಿಂದನೂ ಯೂಸ್ ಮಾಡ್ತೀನಿ. ಅಂದರೆ
ಹೇರ್ಗೆ ತುಂಬ ನರಿಷ್ಮೆಂಟ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಹೆನ್ನನ ನಾನು ಮೊದಲಿಂದ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಹೇರ್ ಕಲರಿಂಗು ಮತ್ತು ಹೇರ್ ಗ್ರೋತ್ ಆಗೋದಕ್ಕೆ ಮತ್ತು ಬೆಳೆಯೋದಕ್ಕೆಲ್ಲ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಇವತ್ತು ಬೆಳಗ್ಗೆಯಿಂದ ಹೇಳಿದ್ನಲ್ಲ, ಕಿಚನೆಲ್ಲ ಕ್ಲೀನ್ ಮಾಡಿ ತುಂಬಾ ಸುಸ್ತಾಗ್ಬಿಡ್ತು ನನಗೆ. ಅದಾದಮೇಲೆ ಸ್ನಾನ ಮುಗಿಸಿ ಸು ರೋಹಿತು ಪೂಜೆ ಅವನೇ ಮಾಡ್ದ. ನಾಳೆ ಅವನದು ಬರ್ತಡೇ ಇದೆ ನಮ್ಮ ರೋಹಿತು ದೊಡ್ಡ ಮಗಂದು, ಹದಿನೆಂಟನೇ ವರ್ಷಕ್ಕೆ ಬೀಳ್ತಾ ಇದೆ ಅವನಿಗೆ. ಸೊ ನಾಳೆ ಏನು ಪಾರ್ಟಿ ಮಾಡೋಕ್ಕಾಗಲ್ಲ ಅಂತ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿ ಬರ್ತೀನಿ ಅಂತ ಇವತ್ತು ಹೋಗಿದ್ದಾನೆ. ಸೊ ಹೋಗಲಿ ಅಂತ ಕಳಿಸಿದ್ದೀನಿ ನಾನು ಕೂಡ. ಸಂಜೆ ಬರ್ತೀನಿ ಅಂತ ಹೇಳಿದ್ದಾನೆ. ನಾಳೆ ಅವನಿಗೂ ಒಂದು ಕೇಕ್ ಕಟ್ಟಿಂಗ್ ಮಾಡಿಸ್ಬೇಕು. ಅವನಿಗೆ ಆಲ್ರೆಡಿ ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸಿದ್ದೆ ವಿಡಿಯೋನಲ್ಲಿ. ಸೊ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಹೀಗಾಗಿರುತ್ತೆ. ವೀಡಿಯೋಸ್ ಏನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿಬಿಡಿ, ಮತ್ತು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ವೆಯ್ಟ್ ಲಾಸ್ ಜರ್ನಿ ಯಾರೆಲ್ಲ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ, ಅಂದರೆ ಯಾವುದೇ ಥರನಾದ ಮಾಲ್ಟು ಇದನ್ನೇನು ನಾನು ತೊಗೊಂಡಿಲ್ಲ. ಯಾಕೆ ಅಂತಂದರೆ ಇವತ್ತು ಕೆಲಸ ಜಾಸ್ತಿ ಇತ್ತು, ಜೊತೆಗೆ ವರ್ಕೌಟ್ ಮಾಡೋದಕ್ಕೆ ಜಾಸ್ತಿ ಟೈಮು ಸಿಕ್ಕಿಲ್ಲ. ಒಂದು ಹಾಫ್ ಆನ್ ಅವರ್ ಸಿಕ್ಕಿತ್ತು ಅಷ್ಟೇ. ಬೆಳಗ್ಗೆ ಒಂದೇ ಸಲ ಚಿಕನ್ ಸಾಂಬಾರು, ಮುದ್ದೆ, ರೈಸು ಮಾಡಿದ್ದೆ. ನಾನು ಮುದ್ದೆನ ಊಟ ಮಾಡಿದೆ, ಚಿಕನ್ ಸಾಂಬಾರು ಸ್ವಲ್ಪ, ಮುದ್ದೆ ಸ್ವಲ್ಪ ಸ್ವಲ್ಪ ರೈಸ್ ಊಟ ಮಾಡಿದ್ದೀನಿ. ಸೊ ಮಧ್ಯಾಹ್ನ ಏನು ಊಟ ಮಾಡಿಲ್ಲ, ಯಾಕೆಂದರೆ ಯಾಕೋ ಹೊಟ್ಟೆನೇ ಹಸುವಾಗಿಲ್ಲ ಸ್ನೇಹಿತರೆ. ಡಯಟ್ ಮಾಡೋ ಅಂಥವ್ರು ತುಂಬ ಚೆನ್ನಾಗಿ ನೀರು ಕುಡಿಬೇಕು. ಮೂರರಿಂದ ನಾಲ್ಕು ಲೀಟ್ರು ಡೈಲಿ ನೀವು ನೀರು ಕುಡಿಬೇಕಾಗುತ್ತೆ. ಚೆನ್ನಾಗಿ ನೀರು ಕುಡಿದಷ್ಟು ಹೆಲ್ತ್ ಚೆನ್ನಾಗಿರುತ್ತೆ, ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ. ಸೊ ಮನೆಯಲ್ಲಿ ಇವತ್ತು ಏನಾದರೂ ಫೇಸ್ ಪ್ಯಾಕ್ ಹಾಕೋಣ ಅಂತ ಅಂದ್ಕೊಂಡೆ, ಟೈಮ್ ಸಿಕ್ಕಲಿಲ್ಲ. ಸ್ವಲ್ಪ ಹೊತ್ತು ಮಲಗಿದ್ದೆ, ಸುಸ್ತಾಗ್ಬಿಡ್ತು. ಕಾರ್ ಕೂಡ ವಾಶ್ ಮಾಡೋದಿತ್ತು, ಆಗಲಿಲ್ಲ ಇವತ್ತು. ನೋಡೋಣ, ನಾಳೆ ಕ್ಲೀನ್ ಮಾಡೋಣ. ಮತ್ತು ಗಿಡಗಳಿಗೆ ಸ್ವಲ್ಪ ಔಷಧಿನೂ ಕೂಡ ಹಾಕಬೇಕು. ಸುಜಿತ್ಗೆ ಯಾಕೋ ಎಲ್ಲ ಭಯ ಆಗ್ತಿದೆ ಅವನಿಗೆ. ಎಲ್ಲ ಆ್ಯಂಟಿಬಯೋಟಿಕ್ ಹಾಕಿದ್ದಾಯಿತು, ಸಿರಪ್ಗಳು ಹಾಕಿದ್ದಾಯಿತು, ಏನೇ ಹಾಕಿದ್ರು ಯಾಕೋ ಅವನಿಗೆ ಕೆಮ್ಮು ಕಡಿಮೆ ಆಗ್ತಾಯಿಲ್ಲ. ನನ್ನ ಫೋನ್ ಬಂದು ಮತ್ತೆ ಪ್ರಾಬ್ಲಮ್ ಆಗಿದೆ, ಮತ್ತೆ ರಿಪೇರಿಗೆ ಕೊಟ್ಟಿದ್ದೀನಿ. ಇದು ರೆಕಾರ್ಡ್ ಮಾಡ್ತಾ ಇರೋದು ನಮ್ಮನೆಯವ್ರ ಫೋನಿಂದ. ಸೊ ಇವತ್ತಿನ ಬ್ಲಾಗ್ ಸ್ಕಿಪ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಮನೆಯವ್ರ ಫೋನಿಂದ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಗಿಡಗಳಿಗೆ ಸ್ವಲ್ಪ ಔಷಧಿನ ಹಾಕಬೇಕು, ತುಂಬ ದಿವಸ ಆಯಿತು. ಸೊ ಇವತ್ತಾದರೂ ಆ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಸ್ಕ್ ಹಾಕ್ಕೊಂಡು ಗ್ಲೌ.
ಏನಂದರೆ ನನಗೆ ಈ ನಮ್ಮ ಮನೆಯವ್ರ ಫೋನಲ್ಲಿ ಕ್ಯಾಮ್ರಾ ಸೆಟ್ ಮಾಡೋಕ್ಕಾಗ್ತಾಯಿಲ್ಲ ಫೋನಲ್ಲಿ. ಸೊ ನನ್ನ ಫೋನ್ ಮತ್ತೆ ರಿಪೇರಿಗೆ ಹೋಗಿದೆ ಅಂತ ಹೇಳಿದ್ನಲ್ಲ, ಬೇರೆ ಫೋನ್ ತೊಗೋಬೇಕು, ಒಂದು ಹೊಸ ಫೋನು ವೀಡಿಯೋಗಂತಾನೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಮೇಲೆ ನಾನು ಫೋನ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಸೊ ನನಗೆ ಇವಾಗಲೇ ನಂದು
ಇವಾಗಲೇ ಯೂಟ್ಯೂಬ್ಗೆ ಅಂದರೆ ವೀಡಿಯೋ ಮಾಡೋದಕ್ಕೆ ಅಷ್ಟೊಂದೆಲ್ಲ ಬಂಡವಾಳ ಹಾಕೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಇರೋ ಫೋನಲ್ಲೇ ಮಾಡೋಣ, ಆಮೇಲೆ ನೋಡೋಣ, ಚಾನಲ್ ಸ್ವಲ್ಪ ಇಂಪ್ರೂವ್ ಆದಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ನಿಮ್ಮೆಲ್ಲರ ಸಪೋರ್ಟ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ಗಿಡಗಳಿಗೆಲ್ಲ ನೋಡಿ ಎಲ್ಲನೂ ಕೂಡ ಮನೆಯಲ್ಲಿ ನಾನೇ ಮಾಡ್ಕೊಳ್ಳೋದು. ಇವಾಗ ಸ್ವಲ್ಪ ಏನು ಸ್ಪ್ರೇ ಮಾಡ್ತಾಯಿದ್ದೀನಿ ಅಂದರೆ ಒಂದು ಲೀಟರ್ ನೀರಿಗೆ ಒಂದು ಸ್ಪೂನಷ್ಟು ಸ್ಪೂನಷ್ಟು ಬೇವಿನ ಎಣ್ಣೆ ಜೊತೆಗೆ ಒಂದು ಸ್ಪೂನಷ್ಟು ವಿಮ್ ಲಿಕ್ವಿಡ್, ಅಂದರೆ ನಾವು ಪಾತ್ರೆ ತೊಳೆಯೋದಕ್ಕೆ ಉಪಯೋಗಿಸ್ತೀವಲ್ವ ಅದು ಲಿಕ್ವಿಡ್ಡು ಜೊತೆಗೆ ಇವೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ನೀಮ್ ಆಯಿಲ್ನ ಸ್ವಲ್ಪ ಹಾಕ್ಕೋಬೇಕು, ತುಂಬಾ ಹಾಕ್ಕೋಬಾರ್ದು. ಯಾಕೆಂದರೆ ಜಾಸ್ತಿ ಹೊಡೆದ್ರೆ ಎಲೆಗಳೆಲ್ಲ ಬಿದ್ದೋಗುತ್ತೆ, ಜಾಸ್ತಿ ಹಣ್ಣಾಗಿ ಬಿದ್ದೋಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡು ಈ ಥರ ಎಲ್ಲ ಸ್ಪ್ರೇ ಮಾಡಿಕೊಂಡೆ.
ಸ್ನೇಹಿತರೆ, ಇವಾಗ ಈವ್ನಿಂಗ್ ನನ್ನ ಒಂದು ಯೋಗಾಭ್ಯಾಸ ಅಂದರೆ ಸ್ಟ್ರೆಚಸ್ ಎಲ್ಲ ನಾನು ಬೆಳಗ್ಗೆ ಹೊತ್ತು ಮಾಡ್ತೀನಿ, ಅಂದರೆ ಸ್ವಲ್ಪ ಹೆವಿಯಾಗಿ.
ಮಧ್ಯಾಹ್ನದ ಕೆಲಸ ಅಷ್ಟು ಮಾಡಿದೆ ಇವತ್ತು.
ಇವಾಗ ಏನಿದ್ರು ಕೆಲವೊಂದು ಯೋಗ ಜೊತೆಗೆ ಒಂದೆರಡು ಬೆಲಿ ಫ್ಯಾಟ್ ಎಕ್ಸಸೈಸ್ಗಳು, ಇದನ್ನೆಲ್ಲ ಇವತ್ತಿನ ಬ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನನ್ನ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಇವಾಗ ಟೈಮ್ ಬಂದು ಐದು ಗಂಟೆ. ತುಂಬ ಹೆವಿಯಾಗಿ ಏನು ಮಾಡೋದಿಲ್ಲ, ಸಂಜೆ ಒಂದು ಹಾಫ್ ಆನ್ ಅವರು ಸ್ವಲ್ಪ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಸುಜಿತ್ ಪಕ್ಕದಲ್ಲಿ ಎಷ್ಟು ಕ್ವಾಟ್ಲೆ ಕೊಡ್ತಾ ಇದ್ದಾನೆ ಅಂತ ಅಂದರೆ, ಸೊ ಮೊದಲೇ ನಮ್ಮ ಮನೆಯವ್ರ ಫೋನಲ್ಲಿ ಸರಿಯಾಗಿ ವೀಡಿಯೋ ರೆಕಾರ್ಡ್ ಆಗ್ತಾಯಿಲ್ಲ, ಅದರಲ್ಲಿ ಸುಜಿತ್ ಬೇರೆ ಕಾಟ ಕೊಡ್ತಿದ್ದಾನೆ. ನೋಡಿ, ಅವನು ಎಕ್ಸಸೈಸ್ ಕಲ್ತ್ಕೊಂಬಿಟ್ಟಿದ್ದಾನೆ, ನನಗಿಂತ ಚೆನ್ನಾಗಿ ಅವನೇ ಮಾಡ್ತಾನೆ ಅಂತಲೇ ಹೇಳ್ಬೋದು. ಈವ್ನಿಂಗು ಕೆಲವೊಂದು ಯೋಗಾಭ್ಯಾಸ ಅಂದರೆ ಮೊದಲು ನಾನು ಯೋಗಾಭ್ಯಾಸಕ್ಕೆ ಫಸ್ಟು ಜಾಯಿನ್ ಆಗಿದ್ದು, ಆವಾಗ ಕಲ್ತಿರುವಂತಹ ಒಂದು ಎಕ್ಸಸೈಸ್ಗಳನ್ನ ಮತ್ತೆ ನಾನೇನು ಬಿಟ್ಟಿಲ್ಲ. ಅವು ಕೂಡ ಸಂಜೆ ಹೊತ್ತು ಟೈಮ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್, ಹೆವಿಯಾಗಿ ಏನು ಮಾಡಲ್ಲ, ಹಾಫ್ ಆನ್ ಅವರ್ ಮಾಡ್ತೀನಿ ಅಷ್ಟೇ. ಸೊ ಫ್ರೆಂಡ್ಸ್ಗಳು ಎರಡು ಟೈಮು ನೀವು ಎಕ್ಸಸೈಸ್ ಮಾಡ್ತೀರಾ, ಯಾಕೆ ಇಷ್ಟೊಂದು ಎಕ್ಸಸೈಸ್ ಮಾಡ್ತೀರಾ ಅಂತ ಎಲ್ಲ ಕಾಲ್ ಮಾಡಿ ಕೇಳ್ತಾಯಿದ್ರು. ಏನು ಅಂದರೆ ಆರೋಗ್ಯಕ್ಕೋಸ್ಕರ ನಿಮ್ಗಳಿಗೂ ತೋರಿಸ್ಬೇಕು, ಜೊತೆಗೆ ಆರೋಗ್ಯಕ್ಕೋಸ್ಕರ ಮಾಡೋದು ಅಂತ ಹೇಳಿದೆ ಅವ್ರಿಗೆ. ಸೊ ನೋಡಿ, ಇದೆಲ್ಲ ನಾನು ಬೆಲ್ಲಿ ಫ್ಯಾಟ್ ಕರಗಿಸುವಂತಹ ಎಕ್ಸಸೈಸ್ಗಳನ್ನ ಮಾಡ್ತಾ ಇರೋದು. ಇದು ನಮ್ಮ ತೊಡೆ ಭಾಗನೂ ಕೂಡ ಫಿಟ್ ಆಗುತ್ತೆ, ಜೊತೆಗೆ ನಮ್ಮ ಹೊಟ್ಟೆ ಕೂಡ ಕರಗುತ್ತೆ. ಆಲ್ಮೋಸ್ಟ್ ನಾನು ನಿಮಗೆ ಇವಾಗ ತೋರಿಸ್ತಾ ಇರೋದನ್ನು ಎಲ್ಲವೂ ಕೂಡ ಹೊಟ್ಟೆ ಭಾಗ ಕರಗುವಂತಹ ಎಕ್ಸಸೈಸ್ಗಳು. ಸೊ ಈ ಥರ ಮಾಡೋದ್ರಿಂದ ಯೋಗಾಭ್ಯಾಸದಲ್ಲಿ ಇದು ಒಂದು ಆಸನ ಬಟರ್ಫ್ಲೈ, ಅಂದರೆ ಈ ಥರ ಮಾಡೋದ್ರಿಂದ ನಿಮಗೆ ಪೀರಿಯಡ್ ಕರೆಕ್ಟಾಗಿ ಬರುತ್ತೆ, ಮಂತ್ಲಿ ಪೀರಿಯಡು. ಜೊತೆಗೆ ತೊಡೆಗಳು ಕೂಡ ಫಿಟ್ ಆಗುತ್ತೆ, ಹೊಟ್ಟೆ ಕೂಡ ಕರಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಪೀರಿಯಡ್ಗೆ ಅಂತಲೇ ಹೇಳ್ಬೋದು. ಇದಾದ ನಂತರ ಕೆಲವೊಂದು ಸ್ಟ್ರೆಚಸ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಅಂದರೆ ನನಗೆ ಈ ಕಾಲಲ್ಲಿ ಜಾಯಿಂಟ್ ಏನಿರುತ್ತೆ ಇದನ್ನೆಲ್ಲ ಬಿಟ್ಬಿಟ್ರೆ ಈ ಜಾಯಿಂಟೆಲ್ಲ ನನಗೆ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಕೆಲವೊಂದು ಸ್ಟ್ರೆಚಸ್ನ ಮಾಡಿಕೊಂಡಾಗ ನನಗೆ ಅದು ನೋವೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಸುಜಿತ್ಗೊಂದು ಮ್ಯಾಟ್ ಹಾಕ್ಕೊಟ್ಟಿದ್ದೀನಿ, ಅವನು ಎಕ್ಸಸೈಸ್ ಮಾಡಿ.
ಇನ್ನು ಸ್ನೇಹಿತರೆ, ನಾನು ಮಂಡೇ ಯಾವುದೇ ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ರೋಹಿತ್ತು ಬರ್ಡೇ ಇತ್ತು. ಸೊ ಅವನು ಭಾನುವಾರನೇ ಫ್ರೆಂಡ್ಸ್ಗಳ ಜೊತೆ ಸೆಲೆಬ್ರೇಟ್ ಮಾಡಿ ಬಂದಿದ್ದ. ಇವಾಗ ಚಿಕ್ಕದಾಗಿ ಅವನಿಗೂ ಒಂದು ಕೇಕ್ ತೊಗೊಂಬಂದು ಮಂಡೇ ಈವ್ನಿಂಗ್ ಕಟ್ ಮಾಡಿಸ್ತಾ ಇದ್ದೀವಿ. ಸುಜಿತ್ಗೆ ಎಷ್ಟು ಖುಷಿ ಆಗ್ತಿದೆ ನೋಡಿ, ಎಷ್ಟೊಂದು ಕೇಕ್ ಕಟ್ ಮಾಡಿಸ್ತಿದ್ದಾರೆ ಇತ್ತೀಚೆಗೆ ಅಂತ. ಅವನಿಗೆ ಭಾಳ ಖುಷಿ ಕೇಕ್ ತಿನ್ನೋದಕ್ಕೆ, ಕಟ್ ಮಾಡೋದಕ್ಕೆ. ಕೇಕ್ ತಿಂದು ತಿಂದು ಕೆಮ್ಮೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅವನಿಗೆ, ಕೆಮ್ಮೆ ಕಡಿಮೆ ಆಗ್ತಾಯಿಲ್ಲ. ಸೊ ನೋಡಿ, ಇದಾದ ನಂತರ ಎಂಟು ಗಂಟೆಗೆ ಅವ್ರ ಫ್ರೆಂಡ್ಸ್ ಇಬ್ಬರು ಇದ್ದಾರೆ ಗುಬ್ಬಿನಲ್ಲಿ, ಪವನ ಮತ್ತು ಹಿರೇಶ ಅಂತ ಹೇಳ್ಬಿಟ್ಟು. ಅವರು ಅವರಿಬ್ಬರು ಬಂದು ಅವರು ಕೂಡ ಕೇಕ್ ಕಟ್ ಮಾಡಿಸೋದ್ರು. ಸುಜಿತ್ಗಂತೂ ಕೇಕನ್ನು ಹೆಂಗಪ್ಪ ತಪ್ಪಿಸೋದು ಅಂತ ನೋಡಿ ಹೆಂಗೆ ತಿಂತಿದ್ದಾನೆ ಕೇಕ್ ಅಂದರೆ ಸಖತ್ತು ಇಷ್ಟ. ಇನ್ನು ರೋ ಸುಜಿತ್ ಬರ್ಡೇವರೆಗೂ ದಯವಿಟ್ಟು ಮನೆಗೆ ಯಾರೂ ಕೇಕ್ ತರಬೇಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಈ ಡಿಸೆಂಬರು ನವಂಬರ್ ಒಂದು ತೊಗೊಂಬರ್ತಾರ ಆ್ಯನಿವರ್ಸರಿ ಅಂತ, ಡಿಸೆಂಬರ್ ಹತ್ತನೇ ತಾರೀಕು ನಂದು ಅಂತ ಬೇಡ ಅಂದರೂ ತೊಗೊಂಬರ್ತಾರೆ. ರೋಹಿತ್ ಅಂತೂ ವಾಂತಿ ಮಾಡ್ತಿದ್ದಾರೆ, ಕೇಕು ಅಂದರೆ ವಾಂತಿ ಮಾಡ್ತಿದ್ದಾನೆ ಅವನು. ಯಾಕೆಂದರೆ ನಿನ್ನೆ ಇವತ್ತು ಬೆಳಗ್ಗೆ ಎಲ್ಲ ಫ್ರೆಂಡ್ಸು ಚೆನ್ನಾಗಿ ತಿನ್ನಿಸ್ಬಿಟ್ಟಿದ್ದಾರೆ ಕೇಕ್ ತರಿಸಿ ತರಿಸಿ, ಕಾಲೇಜಲ್ಲಿ ಕೂಡ ಕಟ್ ಮಾಡಿಸಿದ್ದಾರೆ. ಅವನಿಗಂತೂ ವಾಂತಿ ಬರೋಂಗಾಗಿದೆ ನೋಡಿದ್ರೆ. ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಅವ್ರ ಫ್ರೆಂಡ್ಸ್ ಇಬ್ಬರು ಬಂದಿದ್ದಾರೆ ಕೇಕ್ ಕಟ್ ಮಾಡ್ಸೋಕ್ಕೆ. ನೋಡಿ, ಇವರಿಬ್ಬರು ಅವ್ರ ಗುಬ್ಬಿನಲ್ಲಿರೋಂಥ ಇಬ್ಬರು ಕ್ಲೋಸ್ ಫ್ರೆಂಡ್ಸು. ಸುಜಿತ್ ನೋಡಬೇಕು ಏನು ಕ್ವಾಟ್ಲೆ ಕೊಡ್ತಿದ್ದಾನೆ ಅಂದರೆ, ಫ್ರೆಂಡ್ಸ್ ಒಂದೆರಡು ಫೋಟೋ ತಗೊಳಕ್ಕೂ ಬಿಡ್ತಾಯಿಲ್ಲ. ಕಾಲು ಕಾಲು ಕಾಲಲ್ಲೆಲ್ಲ ಅಂದರೆ ಕಾಲಡಿಲೆಲ್ಲ ನುಸಿಯೋದು, ಆ ಕೇಕ್ನು ಯಾವಾಗ ಕಟ್ ಮಾಡ್ತೀವಿ ಅಂತ. ಫಸ್ಟ್ ಕಟ್ ಮಾಡಿದ ಕೇಕು ಫ್ರಿಜ್ಜಲ್ಲಿ ಹಂಗೆ ಇದೆ, ಇದನ್ನು ಯಾವಾಗ ಕಟ್ ಮಾಡ್ತೀವಿ ಅಂತ ಕಾಯ್ತಿದ್ದಾನೆ. ಯಪ್ಪಾ ಬೇಡ ನಮ್ಮ ಸುಜಿತ್ ಅಂತೂ ನೋಡಿ ನೋಡಿ. ಇದನ್ನು ಕಟ್ ಮಾಡಿ ಫೈನಲಾಗಿ ಈ ವರ್ಷದ ಎಲ್ಲರೂ ಬರ್ತಡೇನೂ ಕೂಡ ಮುಗಿಸಿದ್ದೀವಿ. ಸುಜಿತ್ತು ಬರ್ತಡೇವರೆಗೂ ಯಾವುದೇ ಕೇಕ್ ತರಬಾರ್ದು ಮನೇಲಿ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಕೇಕ್ಗಳು ಬಹಳ ಆಗೋಗಿದ್ದಾವೆ. ಆಮೇಲೆ ನಾನು ಸ್ವಲ್ಪ ಡಯಟು ಇದು ಅಂತ ಫಾಲೋ ಮಾಡಬೇಕಾದ್ರೆ ಈ ಕೇಕ್ಗಳನ್ನ ನೋಡಿದ್ರೆ ನನಗೂ ಮನಸ್ಸು ತಡೆಯಲ್ಲ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆದರೂ ಕಂಟ್ರೋಲ್ ಮಾಡ್ತೀನಿ. ಇಷ್ಟಿಷ್ಟೊಂದು ಕೇಕ್ ಇದ್ದಾಗ ಇಲ್ಲಿ ಅಕ್ಕಪಕ್ಕ ಮನೆಗಳು ಯಾವೂ ಇಲ್ಲ, ಯಾವ್ದಾದ್ರು ಮಕ್ಳಿಗೆ ಕೊಡೋಣ ಅಂತ ಅಂದರೆ. ಸೊ ಅವ್ರು ತಂದಿರೋ ಒಂದು ಕೇಕ್ನ ತಿನ್ಕ ಫ್ರೆಂಡ್ಸ್ಗೆ ಎಲ್ಲ ಕಟ್ ಮಾಡಿ ಎಲ್ಲದನ್ನೂ ಅವ್ರಿಗೆ ಅವರಿಬ್ರಿಗೆ ಕೊಟ್ಟು ಕಳಿಸಿದ್ವಿ, ಯಾಕೆಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಸುಜಿತ್ಗಂತೂ ಕೇಕ್ ಕಟ್ ಮಾಡಬೇಕು ಅಂದರೆ ಬಹಳ ಖುಷಿ. ಇವತ್ತಿನ ಬ್ಲಾಗ್ ಇಲ್ಲಿಗೇ ಮುಗಿಸ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. Thank you. ಮುಂದಿನ ಬ್ಲಾಗ್ಗಳಲ್ಲಿ ಸಿಗ್ತೀನಿ. Thank you so much.